ಪ್ರೇಮ ಇದಕ್ಕೆ ಬದ್ಧರಾದರೆ ಇಡೀ ಜೀವನ ಹಸನಾಗುತ್ತೆ, ಜೀವನಕ್ಕೆ ಶಕ್ತಿ ಬರುತ್ತೆ. ಪ್ರೇಮ ಅಂದರೆ ಬರೀ ಒಂದು ಹುಡುಗಿ ಒಂದು ಹುಡುಗ ಪ್ರೇಮಿಸ್ತು ಅಂತಲ್ಲ ಅರ್ಥ, ಎಲ್ಲದರಲ್ಲೂ ಪ್ರೇಮ ಬರಬೇಕು. ಹುಡುಗ ಹುಡುಗಿಯರಿರ್ಬೋದು, ಒಂದು ಮನುಷ್ಯ ಒಬ್ಬ ಹೆಣ್ಣು ಮಗಳಿರ್ಬೋದು. ಪ್ರೇಮ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಹಸುಗಳನ್ನು ಮದುವೆ ಮಾಡ್ದೋ, ಕತ್ತೆಗಳನ್ನ ಮದುವೆ ಮಾಡ್ತಾ ಇದ್ದೀವಿ. ಪ್ರಾಣಿಗಳಲ್ಲಿ ಇರುವ ಪ್ರೇಮ, ಪ್ರೀತಿ ಮನುಷ್ಯನಲ್ಲಿ ಬರಬೇಕು. ಪ್ರಾಣಿಗಳಲ್ಲಿ ಯಾವುದೇ ತೊಂದರೆ ಇಲ್ಲ, ಜಾತಿಯ ಸೋಂಕಿಲ್ಲ, ಹೆದರಿಕೆ ಇಲ್ಲ, ಬೆದರಿಕೆ ಇಲ್ಲ. ಅದ್ಭುತವಾಗಿ ಪ್ರಾಣಿಗಳು
ಸ್ವಲ್ಪ ಮೈಕ್ ಮೇಲೆ ಸಾಕು ಸಾಕು ಸಾಕು.
ಕಾಡಿನಲ್ಲಿ ಅದ್ಭುತವಾಗಿ ಒಂದಕ್ಕೊಂದು ಒಂದಕ್ಕೊಂದು ಪ್ರಾಣಿಗಳು, ಪಕ್ಷಿಗಳು ಅದ್ಭುತವಾಗಿ ಪ್ರೇಮಕ್ಕೆ ಒಲವನ್ನು ಕೊಡ್ತಾ ಕೊಡ್ತಾ ಇದೆ.
ಓ ಅವರಿಗೆ.
ಆದರೆ ಹುಡುಗ ಹುಡುಗಿಯರಿರ್ಬೋದು, ಒಂದು ಮನುಷ್ಯ ಒಬ್ಬ ಹೆಣ್ಣು ಮಗಳಿರ್ಬೋದು. ಪ್ರೇಮ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಪ್ರೇಮ ಇದಕ್ಕೆ ಬದ್ಧರಾದರೆ ಇಡೀ ಜೀವನ ಹಸನಾಗುತ್ತೆ, ಜೀವನಕ್ಕೆ ಶಕ್ತಿ ಬರುತ್ತೆ. ಪ್ರೇಮ ಅಂದರೆ ಬರೀ ಒಂದು ಹುಡುಗಿ ಒಂದು ಹುಡುಗ ಪ್ರೇಮಿಸ್ತು ಅಂತಲ್ಲ ಅರ್ಥ, ಎಲ್ಲದರಲ್ಲೂ ಪ್ರೇಮ ಬರಬೇಕು. ರಾಜ್ಯ ಆಡಳಿತ ನಡೆಸೋದಲ್ಲೂ ಬೇಕು, ರಾಜಕಾರಣದಲ್ಲೂ ಬೇಕು, ಎಲ್ಲದರಲ್ಲೂ ಬೇಕು ಪ್ರೇಮ. ಈಗ ನಮ್ಮಲ್ಲಿ ಪ್ರೇಮಿಗಳು ಅಂತ ಹೇಳಿದ್ರೆ ಅವರಿಗೆ ಒಡೆಯೋದು ಬಡಿಯೋದು ಒಂದು ಕಡೆ, ಮತ್ತೊಂದು ಕಡೆ ಪ್ರೇಮ ದುರುಪಯೋಗ ಆಗಬಾರ್ದು. ಪ್ರೇಮ ಮಾಡಿದವರು ಕೊನೆವರೆಗೂ ಪ್ರೀತಿಯಿಂದ ಇರಬೇಕು, ಅಭಿಮಾನದ ಮೇಲಿರಬೇಕು. ಆತ್ಮಹತ್ಯೆ ಆಗಲಿ, ಪ್ರಾಣ ತೆಗೆದುಕೊಳ್ಳೋದಾಗ್ಲಿ, ನೀರಿಗೆ ಬೀಳೋದಾಗ್ಲಿ ಇಂಥವು ಮಾಡಬಾರ್ದು. ಅದಕ್ಕಾಗಿ ನಾವು ಇವತ್ತು ಪ್ರೇಮಿಗಳಿಗೆ ಬೆಂಬಲವನ್ನು ನೀಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಕನಿಷ್ಠ ಪ್ರೇಮಿಗಳ ಮದುವೆಗೆ ಎರಡು ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಪ್ರೇಮಿಗಳ ದಿನಾಚರಣೆ ಇದು ವಿಶ್ವದಲ್ಲೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸರ್ಕಾರದ ದಿನಾಚರಣೆಯಾಗಿ ಆಚರಣೆ ಮಾಡಿ ಅವರು ಪ್ರತಿ ವರ್ಷ ಪ್ರೇಮಿಗಳಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ ಈಗ ಕತ್ತೆಗಳಿಗೆ ಗಂಡು ಕತ್ತೆ ಹೆಣ್ಣು ಕತ್ತೆಯನ್ನ ಮದುವೆ ಮಾಡುವ ಮೂಲಕ ಪ್ರೇಮಿಗಳಿಗೆ ಬೆಂಬಲವನ್ನ ನೀಡ್ತಾರೆ.
ಸರ್, ಕತ್ತೆಗಳ ಹೆಸರೇನು ಸರ್? ಕತ್ತೆಗಳಿಗೆ ಗಂಡು ಕತ್ತೆ ಹೆಸರಿಡಿ.
ಕತ್ತೆಗಳು ಬಹಳ ವೈಭವವಾಗಿ ಅದಕ್ಕೆ ಒಂದು ರಾಣಿ, ಒಂದು ರಾಜ, ರಾಜ ಗಂಡು ಕತ್ತೆ, ರಾಣಿ ಹೆಣ್ಣು ಕತ್ತೆ. ಬಹಳ ಅದ್ಭುತ ಅದು. ಕತ್ತೆ ಅಷ್ಟು ಒಳ್ಳೆ ಸೌಜನ್ಯವಾದಂಥ ಪ್ರಾಣಿ ಮತ್ತೊಂದಿಲ್ಲ. ಪ್ರಾಣಿಗಳಲ್ಲಿ ಪ್ರೇಮ ಎದ್ದು ಕಾಣುತ್ತೆ. ಇದು ಮುಂದುವರಿಬೇಕು. ಪ್ರೇಮಕ್ಕೆ ಎಲ್ಲರ ಬೆಂಬಲ ಸಿಗಬೇಕು.
ನೀವು ಲವ್ ಮಾಡಿದ್ರಿ ಸರ್?
ಹ ಅದನ್ನೆಲ್ಲ ಹೇಳಕ್ಕಾಗತ್ತೇನೆ ಈಗ?
ನೀವೇನೋ ಲವ್ ಮಾಡಿದ್ರಾ?
ನೀನು ಸರಿ ಲವ್ ಮಾಡದೆ ಏನೇ, ಅದೇನು ದೊಡ್ಡದೇನೆ ಅದು. ಅದನ್ನ ಪ್ರೇಮ ಅಂತಂದ್ರೆ ಲವ್ ಮಾಡೇ, ಲವ್ ಅಂದ್ರೆ ಏನು ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಪ್ರೇಮ. ಪ್ರೇಮ ಮಾಡದೆ ಒಂದು ಹೆಣ್ಣನ್ನ ನೋಡಿದ ತಕ್ಷಣ ಮದುವೆ ಆಗ್ಬಿಡ್ತೀವೇನೆ? ಅದು ಏನೇನೋ ಆಗಿರುತ್ತೆ ಅಲ್ವಾ? ಭೇಟಿ ಮಾಡ್ತೀವಿ, ಮಾತಾಡ್ತೀವಿ, ಕರ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಓಡಾಡಿಸ್ತೀವಿ, ಇದೆಲ್ಲ ನಡೆದಿದೆ. ನಾನು ಆ ಕೆಲಸ ಮಾಡಿದ್ದೇನೆ. ಅವರು ನನ್ನ ಜೊತೆಯಲ್ಲಿ ಪ್ರೀತಿಯಿಂದ ಮದುವೆ ಆಗಿದ್ದಾರೆ. ಎಲ್ಲಿವರೆಗೆ ಅಂತ ಅಂದ್ರೆ ಇದೊಂದು ವಿಷಯ ನೀನು ಪ್ರಸ್ತಾಪ ಮಾಡೋದು ಒಳ್ಳೇದಾಯ್ತು. ನನಗೆ ಹೆಣ್ಣು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು. ದಿನ ಚಳುವಳಿ, ದಿನ ಜೈಲು, ಯಾಕೆ ಹೆಣ್ಣು ಕೊಡ್ತೀರಿ ಅಂತ. ಪಾಪ ಮದುವೆ ಆಗೋ ಹುಡುಗಿ ಯಾರ ಮಾತನ್ನು ಕೇಳಲಿಲ್ಲ. ನಾನು ಅವ್ರನ್ನೇ ಮದುವೆ ಆಗ್ಬೇಕು ಅಂತ ಹಠ ಆಗೋಯ್ತು. ಮದುವೆ ಇನ್ನೆರಡು ದಿವಸ ಇದೆ ಏನಾಗ ತಾಳವಾಡಿ ಗಲಾಟೆ, ತಾಳವಾಡಿ ಕರ್ನಾಟಕ ಸೇರ್ಬೇಕು ಅಂತ ಚಾಮರಾಜನಗರದಲ್ಲಿ ಗಲಾಟೆ. ಚಾಮರಾಜನಗರದಲ್ಲಿ ಗಡಿ ಭಾಗದ ಗಲಾಟೆ ಮಾಡಿದ ತಕ್ಷಣ ನನ್ನ ಬಂಧನ ಮಾಡಿದ್ರು. ಗೋಪಿ ಚೆಟ್ಟಿಪಾಳ್ಯ ಜೈಲಿ ಇಟ್ಬಿಟ್ರು. ಮದುವೆ ಎರಡು ದಿವಸ. ಮದುವೆ ಮನೆಗೆ ನೆಂಟರು ಬಂಧು ಬಳಗ ಎಲ್ಲ ಬಂದರು. ನಾವು ಹೇಳಲಿಲ್ವ ಕೊಡಬೇಡಿ ಅವನಿಗೆ ಅಂತ, ಕೊಟ್ರಿ ಅಂತ. ಆವಾಗ ನನ್ನ ಮದುವೆ ಆಗ್ತಕ್ಕಂಥ ನಮ್ಮ ಮನೆಯವರು ಹೇಳಿದ್ರು, ಯಾರು ಮಾತಾಡಬೇಡಿ, ತಾಲಿ ಅವ್ರು ಮಾಡಿಸ್ಬೇಕು. ಈಗ ಹೊಸ್ತರ ನಾವೇ ತಾಳಿ ಮಾಡ್ಸೋಣ, ನಾವೇ ಗೋಪಿಚೆಟ್ಟಿಪಾಳ್ಯ ಜೈಲ್ಗೆ ಹೋಗೋಣ, ಜೈಲಿನಲ್ಲಿ ವಾಟಾಳ್ ನಾಗರಾಜ್ ಅವರಿಂದ ತಾಲಿ ಕಟ್ಸ್ಕೊಳ್ಳೋಣ, ಅದಾದ್ಮೇಲೆ ಮಿಕ್ಕದ್ ಮಾಡ್ಕೊಳ್ಳೋಣ. ಇಷ್ಟು ಭದ್ರವಾಗಿ, ಧೈರ್ಯವಾಗಿ, ಪ್ರೀತಿಯಿಂದ ಜ್ಞಾನಾಂಬಿಕೆ ಅಂತೇಳಿ ನನ್ನ ಹೆಂಡತಿ ಹೇಳ್ ನಿನಗೋಸ್ಕರ ಹೇಳ್ಬೇಕಾಯ್ತು.
ಸರ್ ಈಗ ಸರ್ ಈಗ ತಾವು ಪ್ರೇಮಿಗಳ ದಿನಾಚರಣೆ ಆಚರಣೆ ಮಾಡ್ತಿದ್ದೀರಾ, ಆದ್ರೆ ನಗರದಲ್ಲಿ ಒಂದು ಪೋಸ್ಟರ್ ಅಂಟಿಸಿ ಆ ಒಂದು ಪೋಸ್ಟರ್ ನಲ್ಲಿ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ದಿನಕ್ಕೆ ಬಾಯ್ ಫ್ರೆಂಡ್ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಕ್ಯೂ ಆರ್ ಕೋಡ್ ಹಾಕಿದ್ದಾರೆ.
ಒಂದಿನಕ್ಕೆ
ಮುನ್ನೂರ ಐವತ್ತು ರೂಪಾಯಿಗೆ ಒಂದು ದಿನಕ್ಕೆ boy friend boy friend
Poison
boy friend ಹೇಗೆ ಅನ್ಸುತ್ತೆ
Boy friend boy friend ಹುಡುಗ ಸಿಗ್ತಾನೆ ಇವತ್ತು ನಾವು ವ್ಯಾಲೆಂಟೈನ್ಸ್ ಡೇಗೆ ಹಾಕಿದ್ದಾರೆ.
ಹಾಕಿದ್ದಾರೆ.
ಒಂದು ದಿನಕ್ಕೆ?
ಅದು ಏನಾಗಿದೆ ಅಂತಂದ್ರೆ, ಒಂದು ಹುಡುಗ ವ್ಯಾಪಾರಿ ಅಲ್ಲ, ಅದು ಒಂದು ಹುಡುಗಿ ವ್ಯಾಪಾರಿ ವಸ್ತು ಅಲ್ಲ. ಎಲ್ಲ ಯಾರೋ ಅದನ್ನ ಗೌರವದಿಂದ ತೀರ್ಮಾನ ಮಾಡಬೇಕು. ಪ್ರೇಮ ಅನ್ನೋದೇ ಒಂದು ವಿಶೇಷ. ಆ ಪ್ರೇಮ ಅನ್ನುವ ಆತ್ಮಗಳು ಬೆಳೀತವಲ್ಲ, ಆದ್ರಿಂದ ಅದಕ್ಕೆ ಬೆಲೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.